ಹಾಯ್, ಹಲೋ, ನಮಸ್ಕಾರ. Welcome back to Puttuchonu channel. ಇವತ್ತು ಈ ವ್ಲಾಗ್ನ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವ್ಲಾಗ್ ಮೇ ಬಿ ನೀವು ನೋಡಿರ್ತೀರ, ನಮ್ಮ ಹಸ್ಬೆಂಡ್ನ ಬರ್ತಡೇ ಸೆಲೆಬ್ರೇಟ್ ಮಾಡಿರುವಂತಹ ವ್ಲಾಗ್ ಆಗಿತ್ತು. ಸೊ ಇವತ್ತು ಬಂದು ಆಫ್ ಇದೆ, ಸ್ಯಾಟರ್ಡೇ, ಮನೇಲಿದ್ದೀವಿ. ಏನು ಕೆಲಸ ಎಲ್ಲ ಮಾಡೋಕ್ಕೆ ತುಂಬ ಬೋರ್ ಆಗ್ತಿದೆ. ಸೊ ಅಂದ್ಕೊಂಡೆ ನಾನು ಯಾಕೋ ಇವತ್ತೊಂದು ವ್ಲಾಗ್ ಮಾಡಬಾರ್ದು ಅಂತ ಹೇಳಿ. ಸೊ ಏನಾಯ್ತು ಗೊತ್ತಾ, ಇವತ್ತು ಬೈ ಮಿಸ್ಟೇಕ್ ಆಗಿ ನಾನು ನೀರು ಕುಡಿತಾ ಇದ್ದೆ, ಇಲ್ಲ ಗೊತ್ತಿದ್ದೇನೆ ನೀರು ಕುಡಿತಾ ಇದ್ದೆ. ಕುಡಿತಿರುವಾಗ ಬೈ ಮಿಸ್ಟೇಕ್ ಆಗಿ ಆ ಜಗ್ನ ಜಾರ್ನ ನಾನು ಸೈಡಿಗೆ ಇಡುವಾಗ ಇಲ್ಲಿ ಗ್ಯಾಸ್ ಇದಕ್ಕೆ ತಾಗ್ಬಿಟ್ಟು ಒಡೆದೋಗ್ಬಿಟ್ಟಿದೆ. ಚೆನ್ನಾಗಿತ್ತು, ನೋಡಿ ತೋರಿಸ್ತೀನಿ. ಇದು ಬಂದು ಇಲ್ಲಿ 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 ಕಾಣ್ತಾ ಇದೆಯೋ, ಒಡೆದೋಗಿದೆ. ಸೊ ಅಂದ್ಕೊಂಡೆ ಯಾಕೆ ಅದರಲ್ಲಿ ನಾವು ಗಿಡ ನೆಡಬಾರ್ದು ಅಂತ ಹೇಳಿಬಿಟ್ಟು. ನನಗೆ ಯಾಕೋ ಗ್ರೀನರಿ ಮತ್ತು ನೇಚರ್ ಅಂತ ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ, ಸ್ವಲ್ಪ ಪೀಸ್ ಇರುತ್ತೆ, ಮೈಂಡು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಗಿಡ ನೆಡಬೇಕು ಅದೇ ಜಾರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೀವು ನಮ್ಮ ಹಳೆ ವ್ಲಾಗಲ್ಲಿ ನೀವು ನೋಡಿರ್ತೀರ, ನಾವು ಒಂದು ಮನಿ ಪ್ಲ್ಯಾಂಟ್ನ ತೊಗೊಂಡು ಬಂದು ಅದನ್ನ ನೆಟ್ಟಿದ್ವಿ. ಅದು ಚೆನ್ನಾಗಿ ಬೆಳೆದಿದೆ. ಇವಾಗ ತೋರಿಸ್ತೀನಿ. ಇದೆ ಅದು. ಇದು ನೆಡುವಾಗ ಆ್ಯಕ್ಚುಲಿ ಇಷ್ಟೇ ಚಿಕ್ಕದು ಪುಟಾಣಿ ಇತ್ತು, ಇವಾಗ ನೋಡಿ ಎಷ್ಟು ಬೆಳೆದ್ಬಿಟ್ಟಿದೆ ಅಂತ ಹೇಳಿ. ಇಷ್ಟು ಫುಲ್ ಆಗಿಬಿಟ್ಟಿದೆ. ಸೊ ಅದೇ ಜಾರಿಗೆ ನಾನು ಒಂದು ಚಿಕ್ಕದಾಗಿರುವಂತಹ ಏನಾದರೂ ಪ್ಲ್ಯಾಂಟ್ನ ತೊಗೊಂಡು ಬಂದು ನೆಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ತೋರಿಸ್ತೀನಿ. ನಮ್ಮ ಹಸ್ಬೆಂಡ್ ಇವತ್ತು ವರ್ಕ್ ಫ್ರಮ್ ಹೋಮಲ್ಲಿದ್ದಾರೆ, ಅವ್ರದ್ದೇನೋ ಪ್ರಾಜೆಕ್ಟ್ ಇದೆಯಂತೆ. ಸೊ ಏನೋ ಸಪೋರ್ಟ್ ಅಂತ ಹೇಳಿಬಿಟ್ಟು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಆಚೆ ಹೋಗ್ಬಿಟ್ಟು ಇವಾಗ ಒಂದು ಪ್ಲ್ಯಾಂಟ್ನ ತರೋ ಪ್ಲ್ಯಾನ್ ಇದೆ, ತೊಗೊಂಡು ಬಂದು ನೆಡೋದನ್ನ ತೋರಿಸ್ತೀನಿ. ಇವಾಗ ನಾವು ಪ್ಲ್ಯಾಂಟ್ ತರೋಕೆ ಹೋಗ್ತಾ ಇದ್ದೀವಿ. ಅದೇ ಅವಾಗ ತೋರಿಸಿದಲ್ವ ನಮ್ಮ ಜಗ್ ಹೋಗಿದೆ ಅಂತ ಹೇಳಿ, ಅದಕ್ಕೆ ಪ್ಲ್ಯಾಂಟ್ ಹಾಕೋಕೆ ಅಂತ ಪ್ಲ್ಯಾಂಟ್ ತರೋಕೆ ಹೋಗ್ತಾ ಇದ್ದೀವಿ. ಈ ಬೆಂಗಳೂರಲ್ಲಿ ಈ ಟೈಮಿಗೆ ಆ್ಯಕ್ಚುಲಿ ಇದು ಒಂದು 12 ಓ ಕ್ಲಾಕ್ ಆಗಿದೆ. ಇವಾಗ 12 ಓ ಕ್ಲಾಕ್ಗೆ ಹೆಂಗೆ ಫೀಲ್ ಆಗ್ತಿದೆ ಅಂತಂದರೆ ಒಂದು 3 ಗಂಟೆ ಆಗಿದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ಗುರು. ತುಂಬ ಸೆಕೆ, ತುಂಬ ಬಿಸಿಲು. ನಾವು ಬೇರೆ ಈ ಟೈಮಿಗೆ ಆ್ಯಕ್ಚುಲಿ ಬಂದಿದ್ದೀವಿ ಹೊರಗೆ. ಒಂದು ಒಳ್ಳೆ ಇಂಡೋರ್ ಪ್ಲ್ಯಾಂಟ್ ತಗೋಬೇಕು ಅಂತ ಪ್ಲ್ಯಾನ್ ಇದೆ, ತಗೊಳ್ಳೋಣ. ಇಲ್ಲೇ ನಮ್ಮನೆ ಹತ್ರನೇ ಇದೆ ಅದು ನರ್ಸರಿ ಬಂದ್ಬಿಟ್ಟು. ಇಲ್ಲೇ ಹೋಗೋಣ ಅಂತ ಅನ್ಕೊಂಡಿದೀವಿ, ಚೆನ್ನಾಗಿದೆ ಅಂತ ಅನ್ಕೊಂಡಿದ್ವಿ, ನೋಡೋಣ.
ಚೆನ್ನಾಗಾಗಿದೆ ಅಲ್ವಾ ರೋಸಸ್? ತುಳಸಿ ಪಳದ ಚಂಜಲ. ಇವಾಗ ನಮ್ಮನೆಗೆ ಪುಟಾಣಿ ಪುಟಾಣಿ ಗೆಸ್ಟ್ಗಳು ಬಂದಿದ್ದಾವೆ ನಮ್ಮನೆಗೆ. ಏನೋ ಒಂಥರ ಖುಷಿ ಗೊತ್ತಾ ಈ ಪ್ಲ್ಯಾಂಟ್ಸ್ ನೆಡೋದ್ರಲ್ಲಿ. ನೀವು ನಿಮ್ಮ ಮನೆಯಲ್ಲಿ ಪ್ಲ್ಯಾಂಟ್ಸ್ನ ಹಾಕಿ ಅದು ಬೆಳೆಯೋದು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅದು ಬೆಳೀತು, ಸ್ವಲ್ಪ ಒಂದು ಎಲೆ ಎಕ್ಸ್ಟ್ರಾ ಬಂದ್ಬಿಡ್ತು ಅಂದರೆ ಏನೋ ಒಂದು ದೊಡ್ಡ ಸಾಧನೆನೇ ಅಂತ ಅನ್ಸ್ಬಿಡತ್ತೆ ಅಲ್ವಾ? ಇಲ್ಲಿ ನೋಡಿ, ನಮ್ಮನೆ ಏರಿಯಾ ಹೆಂಗಿದೆ ಅಂತ ಅಂದರೆ ನಾವು ಬೆಂಗಳೂರಲ್ಲಿ ಇದ್ದೀವಿ ಅನ್ನೋದನ್ನ ಫೀಲೇ ಮಾಡಿಸಲ್ಲ ಇದು. ನಮ್ಮೂರಲ್ಲೇ ಇದ್ದೀವಿ ಅಂತ ಅನ್ಸುತ್ತೆ. ಸುತ್ತಮುತ್ತ ಹಸಿರು ಗಿಡ. ನನಗೆ ಈ ಮರ ಬಂದ್ಬಿಟ್ಟು ತುಂಬ ಫೇವ್ರೆಟು. ಯಾಕೆ ಗೊತ್ತಾ? ಹೆಂಗಿದೆ ನೋಡಿ ಇಲ್ಲಿ. ಇದನ್ನ ನಾನು ತೋರಿಸ್ತೀನಿ ಇವಾಗ ಮೇಲೆಯಿಂದ ಹೆಂಗೆ ಕಾಣಿಸುತ್ತೆ ಅಂತೇಳಿ. ಇದು ಪಾಟ್ ಹೋಗಿತ್ತು ಅಂತ ಹೇಳಿದ್ನಲ್ವಾ, ಇದಕ್ಕೆ ಇವಾಗ ಏನೋ ಒಂದು ಬೇರೆ ಥರ ರೂಪ ಕೊಡೋಣ ಅಂತ. ಇದಕ್ಕೆ ಇದು ಬಳ್ಳಿಗೆ ಅವನೇನೋ ಬ್ರಾಹ್ಮಿ ಅಂದಪ್ಪ, ನಮ್ಮ ಕಡೆ ಇದನ್ನ ಒಂದೆಲ್ಗ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದು ಬಂದು ಜೀವಕ್ಕೆ ತುಂಬ ಕೋಲ್ಡ್ ಅಂತ ಹೇಳ್ತಾರೆ. ಇದ್ರದ್ದು ತಂಬುಳಿ ಮಾಡ್ತೀವಿ ನಮ್ಮ ಕಡೆ, ತಂಬುಳಿ ಚಟ್ನಿ ಎಲ್ಲ ಮಾಡಿಬಿಟ್ಟು ಈ ಬೇಸಿಗೆಗಾಲದಲ್ಲಿ ಚಟ್ನಿ ತಿಂದರೆ ಜೀವ ತಂಪಾಗಿರತ್ತೆ.
ಅಲ್ಲಿಂದ ಬರುವಾಗ ಸ್ವಲ್ಪ ಮಣ್ಣು ಕೊಡು ಅಂತ ಹೇಳಿದ್ವಿ. ಪಾಪ ಅವರು ಫ್ರೀಯಾಗಿ ಮಣ್ಣು ಕೊಟ್ಬಿಟ್ರು. ಇದೇ ಮಣ್ಣನ್ನು ಸ್ವಲ್ಪ ತಗೊಂಡು ಇದಕ್ಕೆ ಹಾಕ್ತಾ ಇರೋದು. ಇಲ್ಲಿ ನೋಡಿ, ಇದರಲ್ಲಿ ಇಲ್ಲಿ ನೆಡೋಣ ಅಂತ ಸಾಹಸ ಮಾಡ್ಕೊಂಡು ತೊಗೊಂಬಂದಿದ್ದು. ಅದೇನಾಯ್ತೇನೋ ಇದಕ್ಕೆ, ಮೇ ಬಿ ಭಾರ ಆಯ್ತೇನೋ, ಅದು ಮಣ್ಣು ಅಲ್ವಾ, ಭಾರ ಅಲ್ವಾ, ಹೋಗ್ಬಿಡ್ತು. ಇದನ್ನ ಸೈಡಿಂದ ಹಿಂಗೆ ಎಬ್ಸುವಾಗ ಓಪನೇ ಆಗ್ಬಿಡ್ತು ನೋಡ್ರಿ. ಚೆನ್ನಾಗಿತ್ತು ಜಾರು ಅಂತ ನಾನು ಅಂದ್ಕೊಂಡ್ರೆ ಇದು ಹಿಂಗೆ. ಇಲ್ಲಿ ನೋಡಿ, ಇವಾಗ ಮನಿ ಪ್ಲ್ಯಾಂಟ್ನ ಟ್ರಾನ್ಸ್ಫರ್ ಮಾಡಿ ಆಯಿತು. ಇಷ್ಟು ದೊಡ್ಡ ಪ್ಲ್ಯಾಂಟ್ ತೊಗೊಂಬಂದು ಇವಾಗ ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಈ ಪಾಟ್ ಇತ್ತಲ್ಲ, ಈ ಪಾಟಲ್ಲಿ ಇತ್ತಲ್ವ ಅದು, ಈ ಪಾಟಲ್ಲಿ ಇದನ್ನ ನೆಡಬೇಕು ಅಂತ ಇದ್ನಲ್ವ ಒಂದೆಲ್ಗನ. ಸೊ ಇವಾಗ ಇದನ್ನ ಇದ್ರಲ್ಲಿ ಹಾಕೋದು ಅಂತ. ಅಲ್ಲಿ ನೋಡಿ ನಮ್ಮ ಜಾರು ಒಂದು ಅದು ಕೈ ಕೊಟ್ಬಿಡ್ತು ಆ್ಯಕ್ಚುಲಿ. ಇವಾಗ ಪ್ಲ್ಯಾಂಟ್ ತೊಗೊಬಂದು ಪ್ಲ್ಯಾಂಟ್ನೆಲ್ಲ ನೆಟ್ಬಿಟ್ಟು ಆಯಿತು. ಅವಾಗ ನಾನು ನಿಮ್ಗೆ ಹೇಳಿದ್ನಲ್ವ, ಒಂದು ಮರ ಇದೆ, ಆ ಮರನ ತೋರಿಸ್ತೀನಿ ಮೇಲೆಯಿಂದ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಅದು ನಂಗೆ ಫೇವ್ರೇಟು ಅಂತ ಹೇಳಿ. ಅದನ್ನ ಇಲ್ಲೇ ಇದು ನೋಡಿ ಹೆಂಗೆ ಕಾಣಿಸುತ್ತೆ. ನಾನು ಅವಾಗ ಅಲ್ಲಿ ಇಲ್ಲಿ ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿದ್ದೆ. ಅದು ಆ ಮರನೇ ಇದು. ಇವಾಗ ಮಳೆ ಬಂದ್ಬಿಟ್ಟು ಇದಕ್ಕೆ ಚಿಗುರು ಬಂದಿದೆ, ಸಖತ್ ಅನ್ಸತ್ತೆ ಗೊತ್ತಾ. ಇಲ್ಲಿ ಮಳೆ ಬರುವಾಗ ಪಕ್ಷಿಗಳೆಲ್ಲ ಕೂತ್ಕೋತವೆ ಇದ್ರ ಮೇಲೆ ಎಲ್ಲ, ಚಿಲಿಪಿಲಿ ಚಿಲಿಪಿಲಿ ಅಂತ ಸೌಂಡ್ ಮಾಡ್ತಾ ಇರತ್ತೆ. ಥರ ಖುಷಿ ಗೊತ್ತಾ. ಇನ್ನು ಮಳೆ ಬರೋ ಥರನೇ ಮೋಡ ಇದೆ ಇವಾಗ, ಮೇ ಬಿ ಮಳೆ ಬರುತ್ತೆ ಅಂತ ಅನ್ಕೋತೀನಿ. ಓಕೆ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ, ಆಯಿತಾ? ಬಾಯ್.